ಮಳೆ ಜೋರಾಗೋದ್ರಿಂದ ಈ ಬಳ್ಳಿಲಿಂದ ಸಿಡಿದ ನೀರು ಮತ್ತೆ ಪುಟಿದು ಬೇರೆ ಬಳ್ಳಿಗೆ ಸಿಡಿದ್ರು ಕೂಡ ಈ ರೋಗ ಬರುವಂತ ಚಾನ್ಸಸ್ ಕೂಡ. ಕೀಟಗಳು ಅಥವಾ ಶಿಲೀಂಧ್ರಗಳು ಮಣ್ಣಲ್ಲಿಯೂ ಇರುತ್ತೆ ಹಾಗೂ ಗಾಳಿಯಲ್ಲೂ ಇರುತ್ತೆ. ಇದು ಮಳೆಗಾಲದಲ್ಲಿ ಈಗ ಮಳ್ ಈ ಒಂದು ಬಳ್ಳಿಗೆ ರೋಗ ಬಂದಿದೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಕಹಿಯನ್ನ ಕೊಡಬೇಕು. ಈ ಬಳ್ಳಿಗೆ ಸಿಹಿ ಅಂಶ ಇದರಲ್ಲಿ ಇರಬಾರ್ದು, ಕಹಿ ಪದಾರ್ಥವನ್ನ ಕೊಡಬೇಕು. ಅಂದ್ರೆ ಇದಕ್ಕೆ ಬೇವಿನ ಹಿಂಡಿಯ ಪ್ರಮಾಣ ಸ್ವಲ್ಪ ಜಾಸ್ತಿ ಮಾಡಬೇಕು. ಮಳೆಗಾಲದ ಮುಂಚಿತವಾಗಿ ಯಾಕೆ ನಾವು ಈ ಒಂದು ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿದ್ರೆ, ಈ ಸೊರಗು ರೋಗ ಏನಿದೆ ಮಳೆಗಾಲದಲ್ಲಿಯೇ ಹೆಚ್ಚಾಗಿ ಹರಡುವಂತ ರೋಗ. ಬಳ್ಳಿಗಳು ಕುಗ್ಲಿಕ್ಕೆ ಶುರುವಾಗುತ್ತೆ, ಒಂಥರ ಮುದುಡಿ ಹೋಗುತ್ತೆ. ಹಾಗೆ ಆಗ್ತಾ ಆಗ್ತಾ ಬಳ್ಳಿನೇ ಒಂದಿನ ಫುಲ್ ಹಳದಿಯಾಗಿ ಎಲೆಲ್ಲ ಉದುರಿ ಸತ್ತು ಹೋಗುತ್ತೆ. ವೀಕ್ಷಕರೇ, ಕಾಳು ಮೆಣಸಿನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇವತ್ತಿನ ಸಂಚಿಕೆ ನಾವು ತಂದಿದ್ದೇವೆ. ಕಾಳು ಮೆಣಸಿಗೆ ಹೆಚ್ಚಾಗಿ ಬರುವಂತಹ ರೋಗಗಳು ಮಳೆಗಾಲದಲ್ಲಿ, ಹಾಗಾಗಿ ಈ ಒಂದು ಸಂಚಿಕೆ ನಾವು ಮಾಡ್ತಾ ಇದ್ದೇವೆ. ಕಾಳು ಮೆಣಸು ಒಂದು ಕಪ್ಪು ಬಂಗಾರ ಅಂತ ನಾವು ಕರಿತೇವೆ. ಇದು ಸಾಂಬಾರ ಪದಾರ್ಥಗಳಲ್ಲಿ ಅತಿ ಹೆಚ್ಚು ಬೇಡಿಕೆ ಹೊಂದಿರುವಂತಹ ಒಂದು ಬೆಳೆ ಇದು. ಇದರಲ್ಲಿ ನಾವು ಸಾಮಾನ್ಯವಾಗಿ ಸೊರಗು ರೋಗನ ನಾವು ಕಾಣ್ತೇವೆ. ಅದು ಸೊರಗು ರೋಗ ಸಿಕ್ಕಾಪಟ್ಟೆ ಡೇಂಜರ್ ರೋಗ. ಇದು ಮುಂಚೆ ಕೇರಳದಲ್ಲಿ ಬಂತು. ಕೇರಳದಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಕರ್ನಾಟಕದಲ್ಲಿ ಕಾಣಿಸೋಕ್ಕೆ ಶುರುವಾಯಿತು. ಇದು ಒಂದು ಸಣ್ಣ ಶಿಲೀಂಧ್ರಗಳಿಂದ ಹರಡುವಂಥ ಒಂದು ರೋಗ. ಇದು ಮಣ್ಣಲ್ಲಿ ಇರುತ್ತೆ ಮತ್ತೆ ಗಾಳಿಯಿಂದನೂ ಕೂಡ ಇದು ಹರಡ್ತಾ ಬರ್ತದೆ. ಇದಕ್ಕೆ ನಾವು ಏನಂತ ಹತೋಟಿನ ಮಾಡ್ಕೋಬೇಕು, ಅದನ್ನು ಹೇಗೆ ತಡೆಗಟ್ಟೋದು ಹೇಗೆ, ಅದನ್ನು ನಿಮಗೆ ಹೇಳ್ತೇನೆ. ಇದು ಸಂಪೂರ್ಣವಾಗಿ ತಡೆಗಟ್ಟುವನ್ನು ಇನ್ನೂ ತನಕ ಸಾಧ್ಯ ಆಗಿಲ್ಲ. ಯಾವುದೇ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲೂ ಇದರ ಒಂದು ಇದಕ್ಕೆ ಆದಂಥ ಒಂದು ಪರ್ಟಿಕ್ಯುಲರ್ ಔಷಧಿಯನ್ನು ಕಂಡು ಹಿಡಿದಿಲ್ಲ. ಹಾಗಾಗಿ ಇದರ ನಿಯಂತ್ರಣ ಒಂದು ನಾವೇ ಆಗಿ ಮುಂಚಿತವಾಗಿ ನಾವು ಮಾಡ್ಕೋಬೇಕಾಗ್ತದೆ. ಈ ರೋಗ ಯಾವಾಗ ಬಳ್ಳಿಗೆ ಬಂತು ಅಂತ ನಮಗೆ ಗೊತ್ತಾಗೋದಿಲ್ಲ. ಇದು ರೋಗ ಬಂದು ಒಂದು ಎರಡರಿಂದ ಮೂರು ತಿಂಗಳ ಆದಮೇಲೆ ನಮಗೆ ಗೊತ್ತಾಗುತ್ತೆ ಇದಕ್ಕೆ ರೋಗ ಬಂದಿದೆ ಅಂತ ಹೇಳಿ. ಹಾಗಾಗಿ ಇದು ತುಂಬ ಡೇಂಜರ್ ರೋಗ ಅಂತ ನಾವು ಇದಕ್ಕೆ ಹೇಳ್ಬೋದು, ಸೊರಗು ರೋಗ. ಇದಕ್ಕೆ ನಾವು ಇದರ ನಾವು ಗುರುತಿಸಿದ ಹೇಗೆ ಅಂತ ಹೇಳಿದ್ರೆ, ಫಸ್ಟು ಈ ಏನಾಗುತ್ತೆ ಅಂದರೆ ಬಳ್ಳಿಯ ಎಲೆಗಳು ಹಳದಿ ಆಗ್ಲಿಕ್ಕೆ ಶುರುವಾಗುತ್ತೆ. ಹಳದಿ ಆಗುತ್ತಾ ಬಳ್ಳಿಗಳು ಕುಗ್ಲಿಕ್ಕೆ ಶುರುವಾಗುತ್ತೆ, ಒಂಥರ ಮುದುಡಿ ಹೋಗುತ್ತೆ. ಹಾಗೆ ಆಗ್ತಾ ಆಗ್ತಾ ಬಳ್ಳಿನೇ ಒಂದಿನ ಫುಲ್ ಹಳದಿಯಾಗಿ ಎಲೆಲ್ಲ ಉದುರಿ ಸತ್ತು ಹೋಗುತ್ತೆ. ಹಾಗಾಗಿ ಇದಕ್ಕೆ ನಾವು ನಿಯಂತ್ರಣ ಹೇಗೆ ಮಾಡ್ಕೋಬೇಕು, ಇದು ಹೇಗೆ ರೋಗ ಬರುವಂತ ಮುಂಚಿನ ಇದಕ್ಕೆ ಕೆಲವು ಒಂದು ಉಪಚಾರಗಳಿವೆ, ಅದನ್ನು ನಾವು ಮಾಡಬೇಕಾಗ್ತದೆ. ನೋಡಿ ವೀಕ್ಷಕರೇ, ಈ ಬಳ್ಳಿಗೆ ಹೆಚ್ಚಾಗಿ ಬರುವಂಥ ರೋಗ ಬೇರಿನಿಂದ. ಹಾಗಾಗಿ ನಾವು ಮಳೆಗಾಲದ ಮುಂಚಿತವಾಗಿ ಈ ಕ್ರಮಗಳನ್ನು ಕೈಗೊಳ್ಳಬೇಕು. ಮಳೆಗಾಲದ ಮುಂಚಿತವಾಗಿ ಯಾಕೆ ನಾವು ಈ ಒಂದು ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿದ್ರೆ, ಈ ಸೊರಗು ರೋಗ ಏನಿದೆ ಮಳೆಗಾಲದಲ್ಲಿಯೇ ಹೆಚ್ಚಾಗಿ ಹರಡುವಂಥ ರೋಗ. ಯಾಕಂದ್ರೆ ಇದರ ಒಂದು ಕೀಟಗಳು ಅಥವಾ ಶಿಲೀಂಧ್ರಗಳು ಮಣ್ಣಲ್ಲಿಯೂ ಇರುತ್ತೆ ಹಾಗೂ ಗಾಳಿಯಲ್ಲೂ ಇರುತ್ತೆ. ಇದು ಮಳೆಗಾಲದಲ್ಲಿ ಈಗ ಮಳ್ ಈ ಒಂದು ಬಳ್ಳಿಗೆ ರೋಗ ಬಂದಿದೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆ ಆಗುವುದರಿಂದ ಇದರ ಒಂದು ನೀರು ಈ ಬಳ್ಳಿನ ಮತ್ತೊಂದು ಬಳ್ಳಿಗೆ ಹರಿದು ಹೋದರೆ ಇಲ್ಲಿ ಈ ಬಳ್ಳಿಗಿರುವಂಥ ರೋಗ ಮತ್ತೊಂದು ಬಳ್ಳಿಗೆ ಬರುತ್ತೆ. ಹಾಗಾಗಿ ಇದಕ್ಕೆ ಫಸ್ಟ್ ಆಫ್ ಆಲ್ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಬಸಿಗಾಲುವೆಯನ್ನು ನಾವು ಮಾಡಬೇಕು. ಒಂದು ಗಿಡದ ಬಳ್ಳಿಯ ನೀರು ಅದು ಅದರ ನೀರು ಬಿದ್ದ ತಕ್ಷಣ ಅದು ಒಂದು ಬಸಿಗಾಲುವೆಯಿಂದ ನಮ್ಮ ತೋಟದಿಂದ ಹೊರಗೆ ಹೋಗಬೇಕು. ಆ ಥರ ಒಂದು ನಾವು ಕಾರ್ಯವನ್ನು ಮುಂಚಿತವಾಗಿ ಮಾಡ್ಕೋಬೇಕಾಗುತ್ತೆ. ಎರಡನೇದಾಗಿ ಇದಕ್ಕೆ ಸ್ವಲ್ಪ ಕಹಿಯನ್ನ ಕೊಡಬೇಕು. ಈ ಬಳ್ಳಿಗೆ ಸಿಹಿ ಅಂಶ ಇದರಲ್ಲಿ ಇರಬಾರ್ದು, ಕಹಿ ಪದಾರ್ಥವನ್ನ ಕೊಡಬೇಕು. ಅಂದ್ರೆ ಇದಕ್ಕೆ ಬೇವಿನ ಹಿಂಡಿಯ ಪ್ರಮಾಣ ಸ್ವಲ್ಪ ಜಾಸ್ತಿ ಮಾಡಬೇಕು. ಬೇವಿನ ಹಿಂಡಿ ಗಿಡದ ಸುತ್ತಲೂ ಕೂಡ ಹಾಕಬೇಕು. ಒಂದು ಮೂರಡಿ ತನಕನೂ ಗಿಡದ ಸುತ್ತಲೂ ಇದರ ಒಂದು ಬೇವಿನ ಹಿಂಡಿ ಮಾಡೋದ್ರಿಂದ ಈ ಶಿಲೀಂಧ್ರಗಳು ಕಂಟ್ರೋಲಲ್ಲಿ ಬರುತ್ತೆ. ಹಾಗೆ ಮಳೆ ಜೋರಾಗೋದ್ರಿಂದ ಈ ಬಳ್ಳಿಯಲ್ಲಿಂತ ಸಿಡಿದ ನೀರು ಮತ್ತೆ ಪುಟಿದು ಬೇರೆ ಬಳ್ಳಿಗೆ ಸಿಡಿದ್ರು ಕೂಡ ಈ ರೋಗ ಬರುವಂತ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಬಳ್ಳಿಯ ಒಂದು ಅಂತರ ಕೂಡ ಸ್ವಲ್ಪ ಜಾಸ್ತಿ ಇಡಬೇಕು. ನಿಮ್ಮ ಈ ಈ ರೋಗ ಈಗ ಬಳ್ಳಿಗೆ ಬಂತು ಅಂತ ಹೇಳಿದ್ರೆ ನಿಮಗೆ ಎರಡು ತಿಂಗಳ ತನಕ ಗೊತ್ತಾಗೋದಿಲ್ಲ. ಇದು ಆಗಸ್ಟ್ ಮತ್ತೆ ಜುಲೈ ಜೂನ್ ಜುಲೈ ಆಗಸ್ಟ್ ಅಲ್ಲಿ ಇದು ಹೆಚ್ಚಾಗಿ ರೋಗ ಬರುತ್ತೆ. ಇದರ ಒಂದು ರೋಗ ನಾವು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ನಾವು ಕಾಣಬಹುದು ಬಳ್ಳಿಗೆ. ಅಂದ್ರೆ ಫುಲ್ ಬಳ್ಳಿ ಸಾಯುವ ಟೈಮಿಗೆ ನಮಗೆ ಇದನ್ನ ಗೊತ್ತಾಗುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ಮುಂಚಿತವಾಗಿ ನಾವು ಬುಡಕ್ಕೆಲ್ಲ ಚೊಕ್ಕ ಮಾಡಿ ಇಟ್ಬಿಟ್ಟು ಇದರ ಒಂದು ನೀರು ಬೇರೆ ಗಿಡಕ್ಕೆ ಹೋಗದಂತೆ ಒಂದು ಬಸ್ಸಿಗಾಲುವೆ ಮಧ್ಯದಲ್ಲಿ ಬಸ್ಸಿಗಾಲುವನ್ನ ಮಾಡಿ ಅದಕ್ಕೆ ನೀರು ಹರಿದು ಹೋಗುವಂತಹ ಜಾಗವನ್ನ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕೆಲವು ಸಿಂಪರಣೆಗಳಿವೆ. ಅದರಲ್ಲಿ ಬೋರೋ ಅಥವಾ ಯಾವುದೋ ಒಂದು ಶಿಲೀಂಧ್ರ ಒಂದು ನಿಮಗೆ ಪೇಟೆಯಲ್ಲಿ ನೀವು ಕೇಳ್ಬೋದು, ಅವರು ನಿಮಗೆ ಹೇಳ್ತಾರೆ. ಅಂತಹ ಒಂದು ಶಿಲೀಂಧ್ರ ನಾಶಕಗಳನ್ನು ತಂದು ನೀವು ಇದಕ್ಕೆ ಸಿಂಪರಣೆ ಮಾಡಬೇಕಾಗುತ್ತೆ. ಮಳೆಗಾಲದ ಮುಂಚೆನೇ ಮಾಡಬೇಕಾಗುತ್ತೆ. ಹಾಗೆ ಮಳೆಗಾಲದ ಮಧ್ಯೆಲ್ಲ ಒಂದ್ಸಲ ಮಾಡಬೇಕಾಗುತ್ತೆ. ಮತ್ತು ಮಳೆಗಾಲ ಮಳೆಗಾಲ ಮುಗಿದ ನಂತರನೂ ಕೂಡ ಒಂದ್ಸಲ ನೀವು ಇದರ ಸಿಂಪರಣೆನ ಮಾಡಬೇಕಾಗುತ್ತೆ. ಹಾಗಾದರೆ ವೀಕ್ಷಕರೇ, ಇದೆಲ್ಲ ಒಂದು ಮಾಹಿತಿ ನಿಮಗೆ ಹೇಗನ್ನಿಸ್ತು ನಮಗೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತಿಷ್ಟು ಏನಾದರೂ ಮಾಹಿತಿ ನಿಮಗೆ ಬೇಕಾದರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗಾದರೆ ವೀಕ್ಷಕರೇ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.